ಒಂದು ಹೊಸ ರುಚಿ, ಹೊಸ ರೀತಿಯಲ್ಲಿ ಮಾಡಿರುವಂಥ ಬಿಳಿ ಕಡಲೆಯ ಕೆಂಪು ಮಸಾಲೆ ಭರಿತ ಉಸ್ಲಿನ ಹೇಗೆ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಲ್ಲಿ 1 ಕಪ್ ಆಗುವಷ್ಟು ಬಿಳಿ ಕಡಲೆನ ರಾತ್ರಿ ಪೂರ್ತಿ ನೆನೆಸಿಟ್ಟಿರೋದನ್ನ ಕುಕ್ಕರಿಗೆ ಹಾಕಿ 3/4 ಚಮಚ ಉಪ್ಪು, 1.5 ಕಪ್ ಆಗುವಷ್ಟು ನೀರು ಹಾಕೊಳ್ತಾ ಇದ್ದೇನೆ. ನೀರು ಕಡಲೆ ಮುಳುಗುವಷ್ಟು ಹಾಕಿದರೆ ಸಾಕು, ಯಾಕೆಂದರೆ ಈ ನೀರನ್ನು ನಾವು ಬೇಯಿಸಿ ಆದಮೇಲೆ ಉಸ್ಲಿಯಲ್ಲಿ ಬಳಸೋದಿಲ್ಲ, ಆದರೆ ಸಾರು ಸಾಂಬಾರಿಗೆ ಹಾಕ್ಕೊಳ್ಬೋದು. ಕುಕ್ಕರ್ ಮುಚ್ಚಳನ ಮುಚ್ಚಿ 5ರಿಂದ 6 ವಿಷಲ್ ದೊಡ್ಡ ಉರಿಯಲ್ಲಿ ಇಟ್ಕೊಂಡು ಬರ್ಸಿದ್ರೆ ಕಡಲೆ ಹದವಾಗಿ ಬೆಂದಿರ್ತದೆ. ನಾವು ಮಸಾಲೆ ಪುಡಿ ಮಿಕ್ಸ್ ಮಾಡಿಟ್ಕೊಳ್ಳೋಣ. ಅಷ್ಟರಲ್ಲಿ 3/4 ಚಮಚ ಕೊತ್ತಂಬರಿ ಪುಡಿ, ಅರ್ಧ ಚಮಚ ಜೀರಿಗೆ ಪುಡಿ, 3/4 ಚಮಚ ಆಮ್ಚೂರ್ ಪುಡಿ, 1/4 ಚಮಚ ಗರಂ ಮಸಾಲೆ ಪುಡಿ, ಅರ್ಧ ಚಮಚ ಆಗುವಷ್ಟು ಅನಾರ್ದಾನ ಪುಡಿ, 1/4 ಚಮಚ ಅರಶಿನ ಪುಡಿ, 3/4 ಚಮಚ ಅಚ್ಚ ಖಾರದ ಪುಡಿ ಮತ್ತು ಅರ್ಧ ಚಮಚ ಆಗುವಷ್ಟು ಉಪ್ಪನ್ನು ಒಂದು ಸಣ್ಣ ಕಪ್ನಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲೆ ಪುಡಿಯ ಮಿಕ್ಸನ್ನು ರೆಡಿ ಇಟ್ಕೊಳ್ಬೇಕು. ಅನಾರ್ದಾನ ಪುಡಿ ಅಂತ ಹೇಳಿದರೆ ದಾಳಿಂಬೆಯ ಬೀಜನ ಒಣಗಿಸಿ ಮಾಡಿಟ್ಕೊಂಡಂಥ ಪುಡಿ, ಇದು ನಿಮಗೆ ಅಂಗಡಿಯಲ್ಲಿ ಸಿಗ್ತದೆ, ಅದರಿಂದ ಒಳ್ಳೆ ರುಚಿ ಬರ್ತದೆ ಕೂಡ. ಇತ್ತ ಕುಕ್ಕರ್ ಪ್ರೆಷರ್ ಪೂರ್ತಿ ಇಳಿದ ಮೇಲೆ ಮುಚ್ಚಳ ತೆಗೆದು ಹದವಾಗಿ ಬೆಂದಿದೆ ಅಂತ ಚೆಕ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಬೆಂದಿದೆ. ಇದನ್ನು ಅಂದರೆ ಬೆಂದಿರುವ ಕಡಲೆನ ಮಾತ್ರ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ 1 ದೊಡ್ಡ ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ಬೇಕು. ತೆಂಗಿನೆಣ್ಣೆ ಬಳಸುವವರು ಅಲ್ಲದೇ ಇದ್ದರೆ ನೀವು ಬೇರೆ ಅಡುಗೆ ಎಣ್ಣೆನೂ ಕೂಡ ಬಳಸ್ಕೊಳ್ಬೋದು. ಇಲ್ಲಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಮಾಡಿಟ್ಕೊಂಡಂಥ ಮಸಾಲೆ ಪುಡಿಯ ಮಿಶ್ರಣನ ಇದರ ಮೇಲೆ ಹೀಗೆ ಹಾಕಬೇಕು. ತೆಂಗಿನೆಣ್ಣೆನ ಕೋಟಿಂಗ್ ಕೊಟ್ಟಾದ ಮೇಲೆ ಬೆಂದ ಕಡಲೆಗೆ ನಂತರ ಮಸಾಲೆ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದರಲ್ಲಿ ನಾವು ಆಮ್ಚೂರ್ ಪುಡಿ ಮತ್ತು ಅನಾರ್ದನ ಪುಡಿ ಹಾಕಿರೋದ್ರಿಂದ ಅದು ಸ್ವಲ್ಪ ಹುಳಿ ಅಂಶ ಬಿಡ್ತದೆ, ಹಾಗಾಗಿ ಲಿಂಬೆ ರಸ ಹಾಕುವ ಅವಶ್ಯಕತೆ ಇಲ್ಲ ಈ ಉಸ್ಲಿಗೆ. ಇತ್ತ ಬಾಣಲೆಗೆ 1.5 ದೊಡ್ಡ ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಸಾಸಿವೆ ಸೇರಿದ ಮೇಲೆ 1 ದೊಡ್ಡ ಚಮಚ ಉದ್ದಿನಬೇಳೆ, 1 ದಂಟಾಗುವಷ್ಟು ಕರಿಬೇವಿನ ಎಲೆಗಳನ್ನ ಹಾಕಿ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು. ಹುರಿದಾದ ಮೇಲೆ ಹಸಿ ಶುಂಠಿ ಸಣ್ಣಗೆ ಹೆಚ್ಚಿರೋದು 1 ದೊಡ್ಡ ಚಮಚ, ಬೆಳ್ಳುಳ್ಳಿ ಎಸಳುಗಳು ಸಣ್ಣಗೆ ಹೆಚ್ಚಿರೋದು 1 ದೊಡ್ಡ ಚಮಚ ಆಗುವಷ್ಟು ಹಾಕಿ ಮತ್ತೆ ಪುನಃ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರಿಬೇಕು. ನೀವು ಹಬ್ಬ ಹರಿದಿನಗಳ ದಿನ ಇದನ್ನು ಮಾಡುವುದಾದರೆ ಬೆಳ್ಳುಳ್ಳಿನ ಬೇಕಿದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ಈಗ ಇದಕ್ಕೆ ಮಸಾಲೆ ಕೋಟಿಂಗ್ ಆಗಿರುವಂಥ ಬಿಳಿ ಕಡಲೆ, ಬೆಂದ ಬಿಳಿ ಕಡಲೆನ ಹಾಕ್ಕೊಳ್ಬೇಕು. ಬಿಳಿ ಕಡಲೆನ ನಾವು ಎಣ್ಣೆಯಲ್ಲಿ ಚೆನ್ನಾಗಿ 2ರಿಂದ 3 ನಿಮಿಷ ಹುರ್ಕೊಳ್ಬೇಕು. ಕಡಲೆ ಏನೋ ಬೆಂದಿರ್ತದೆ, ಅದರ ಮೇಲ್ಗಡೆ ಇರುವ ಮಸಾಲೆ ಪುಡಿಯಲ್ಲಿ ಮಾತ್ರ ಸ್ವಲ್ಪ ಹಸಿ ವಾಸನೆ ಇರೋದ್ರಿಂದ ಅದು ಸ್ವಲ್ಪ ಹುರಿಬೇಕು. 2-3 ನಿಮಿಷ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೊಂಡ್ರೆ ಇದು ರೆಡಿ ಆಗ್ತದೆ. ಆಗಲೇ ಹೇಳಿದಾಗೆ ಲಿಂಬೆ ರಸ ಹಾಕೋ ಅವಶ್ಯಕತೆ ಇಲ್ಲ. ಕೊನೆಯಲ್ಲಿ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು 3 ದೊಡ್ಡ ಚಮಚ ಆಗುವಷ್ಟು ಹಾಕಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಬಿಳಿ ಕಡಲೆ ಕೆಂಪು ಉಸ್ಲಿ ರೆಡಿ ಆಗ್ತದೆ. ಬೇಕಿದ್ರೆ ನೀವು ಕೊನೆಯಲ್ಲಿ 2 ಅಥವಾ 3 ದೊಡ್ಡ ಚಮಚ ಆಗುವಷ್ಟು ಹಸಿ ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿರೋ ಈ ಕಡಲೆ ಉಸ್ಲಿ ಊಟದ ಜೊತೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಥವಾ ಸಂಜೆ ಸ್ನ್ಯಾಕಿಗೆ ಕೂಡ ಚೆನ್ನಾಗಿರ್ತದೆ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ನಿಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.